ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೆ ಪಿ ರವಿಯವರನ್ನು ನೋಡಿ ರವಿ ಅಂತಾರೆ. ರವಿಯವರು ಜೆ ಪಿನ ನೋಡಿ ಶಾಕ್ನಿಂದ ಎದೆಯುಸಿರು ಬಿಡ್ತಾರೆ. ರವಿ ನೀನಾ ಅಂತಾರೆ ಜೆ ಪಿ. ಆಗ ಹಳೆ ಸೀನೆಲ್ಲ ಅವರ ಎದುರುಗಡೆ ಬರುತ್ತೆ. ಇಪ್ಪತ್ತು ವರ್ಷದ ಹಿಂದೆ ಸೋತು ಹಿಂದೆ ಸರ್ದವನು ಎಲ್ಲೋ ಓಡ್ ಹೋಗಿದ್ದೆ ಅಂತ ಅಂದ್ಕೊಂಡೆ, ನೀನಿನ್ನೂ ಬದುಕಿದ್ಯಾ ಅಂದರೆ ಭಾರ್ಗವಿ ನಿನ್ನ ಮಗಳ ಅಂತಾರೆ. ಆಗ ರವೀಂದ್ರ, ಇಲ್ಲ, ನಾನು ಸುಳ್ಳು ಹೇಳಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಯಾರ ಹತ್ರನೂ ಲಂಚ ತಗೊಳ್ಳಿಲ್ಲ ಅಂತ ವಿಚಿತ್ರವಾಗಿ ಆಡ್ತಾರೆ. ಅಡ್ವೊಕೇಟ್ ರವೀಂದ್ರ ಭಟ್ಕಳ್, ಅಲ್ಲಲ್ಲ ಸಾರಿ, ಅನ್ಫಿಟ್ ಅಡ್ವೊಕೇಟ್ ರವೀಂದ್ರ ಭಟ್ಕಳ್, ನನ್ನ ಕೆರಿಯರ್ ಒಳ್ಳೆ ಕಾಲ ಶುರುವಾಗಿದ್ದೆ ನಿನ್ನಿಂದ. ಆದರೂ ತುಂಬ ವರ್ಷಗಳಿಂದ ಹಲವಾರು ಕೇಸ್ ಮಧ್ಯೆ ನಿನ್ನ ಮರ್ತು ಹೋಗಿದ್ದೆ ಕಣೋ. ನಿನಗಾಗಿರೋ ಅವಮಾನಕ್ಕೆ ಜೀವನೇ ಬಿಟ್ಟಿರ್ತೀಯಾ ಅಂದ್ಕೊಂಡಿದ್ದೆ. ಆದರೆ ನೀನು ನೀನು ಎಷ್ಟು ಹಠಮಾರಿ ಮಗಳನ್ನು ತಯಾರು ಮಾಡಿ ನನ್ನ ವಿರುದ್ಧ ಬಿಟ್ಟಿದ್ಯಾ ಅಂತ ಜೋರಾಗಿ ನಗ್ತಾ, ಬೇಷ್, ವೆರಿ ನೈಸ್ ರವಿ. ಇಷ್ಟು ದಿನ ಈ ಕೇಸು, ಭಾರ್ಗವಿ ಸಿಟ್ಟು, ಪರ್ಸನಲ್ ಗ್ರಜ್ಜು ಇದ್ಯಾವುದು ತಾಳೆನೇ ಆಗ್ತಿರ್ಲಿಲ್ಲ. ಈಗ ನನಗೆಲ್ಲ ಅರ್ಥ ಆಯಿತು. ಏನು ಕಲ್ಪನಾ, ಮುರಳಿ ಜೈಲಿಗೆ ಹೋದಾಗಿಂದ ಇಲ್ಲೇ ಇದೆಯಾ? Very nice. ನ್ಯಾಯ ಕೊಡಿಸೋಕೆ ಆಗದೇ ಇದ್ದರೂ ಮೂರೊತ್ತು ಊಟ ಹಾಕ್ತಿದ್ದಾನಾ ಅಂತಾನೆ ಜೆ ಪಿ. ಆಗ ಕಲ್ಪನಾ ಅಳ್ತಾ ಜೆ ಪಿ ಅಂತ ಕೂಗ್ತಾರೆ. ಜೆ ಪಿ ಜೋರಾಗಿ ನಗ್ತಾ, ರವೀಂದ್ರ ಭಟ್ಕಳ್ ದೊಡ್ಡ ಮಗಳು ನನ್ನ ಸೊಸೆ, ಇನ್ನೊಬ್ಬಳು ಮಗಳು ನನ್ನ ಎದುರಾಳಿ ಅಂತ ನಗ್ತಾ, I can't believe this. ಹೋಗಲಿ ಪಾಪ ಅಂತ ಬಿಟ್ಟು ಕಳೆಗಿಡ ಈಗ ಬೆಳೆದು ಹೆಮ್ಮರ ಆಗಿದೆ ಅಲ್ವಾ ಅಂತಾರೆ ಜೆ ಪಿ. ನಾನು ಯಾರಿಗೂ ಮೋಸ ಮಾಡಿಲ್ಲ, ಲಂಚ ತಗೊಂಡಿಲ್ಲ ಅಂತ ರವಿಯವರು ಕೂಗ್ತಾರೆ. ಕಲ್ಪನಾ ಸಮಾಧಾನ ಮಾಡ್ತಾರೆ. ಆದರೆ ನನಗೆ ಏನು ಖುಷಿ ಗೊತ್ತಾ ರವಿ, ನೀನಿನ್ನೂ ಆ ಸೋಲನ್ನು ಮರ್ತಿಲ್ಲ, ನಾನು ಅನ್ಯಾಯ ಮಾಡಿಲ್ಲ, ನಾನು ಲಂಚ ತಗೊಂಡಿಲ್ಲ ಅಂತ ಈಗಲೂ ಕೂಗ್ತಿದ್ಯಲ್ಲ, ನಿನ್ನ ಜೀವಮಾನ ಪರ್ಯಂತ ಹೀಗೆ ಕೂಗ್ತಾ ಇರಬೇಕು ನೀನು. ಆದರೆ ಈ ಜೆ ಪಿ ಏನು ಅಂತ ನೀನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತೋಗಿದ್ಯಾ. ಅರ್ಥ ಮಾಡಿಸ್ತೀನಿ, ನಿನಗೂ ನಿನ್ನ ಮಗಳಿಗೂ ಅರ್ಥ ಮಾಡಿಸ್ತೀನಿ. ನಿನ್ನ ಮಗಳ ಸೊಕ್ಕನ್ನು ಇಳಿಸಿ ಅವಳನ್ನು ನಿನ್ನ ಪಕ್ಕ ಕೂರಿಸ್ಲಿಲ್ಲ ಅಂದರೆ ನಾನು ಜೆ ಪಿ ಪಾಟೀಲೇ ಅಲ್ಲ ಅಂತ ಜೆ ಪಿ ಕೂಗಿ ಅಲ್ಲಿಂದ ಹೊರಡುವಾಗ ಹೊರಗಡೆ ಪೂರ್ಣಿಮಾ, ಬೇಡ ಸರ್, ದಯವಿಟ್ಟು ಬಿಟ್ಬಿಡಿ, ಬೇಕಿದ್ದರೆ ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ, ನಮ್ಮನ್ನೇನು ಮಾಡಬೇಡಿ ಅಂತ ಜೆ ಪಿ ಕಾಲನ್ನು ಹಿಡ್ಕೋತಾರೆ. ಭಾರ್ಗವಿ ನಮ್ಮ ಮಧ್ಯೆ ಪರ್ಸ್ನಲ್ ರೈವರಿ ಇದೆ ಅಂದ್ಲು. This is double personal. ಎಷ್ಟು ದುಡ್ಡು ಕೇಳಿದೆ ನೀನು? ಐದು ಲಕ್ಷ. ರವಿ ಟ್ರೀಟ್ಮೆಂಟ್ಗೆ ಎಷ್ಟು ದುಡ್ಡು ಬೇಕು ಕೇಳು, ನಾನು ಕೊಡ್ತೀನಿ. ಅವತ್ತು ನಿನ್ನ ಹಿರಿ ಮಗಳ ಆ್ಯನಿವರ್ಸರಿ ದಿನ ನಮ್ಮ ಮನೆಗೆ ಬಂದು ಬಿಟ್ಟಿಯಾಗಿ ಕೆಲಸ ಮಾಡಿದ್ದೆ ಅಲ್ವಾ? ನೀನು ನಮ್ಮ ಮನೆಗೆ ಬಂದು ಕೆಲಸದವಳಾಗಿ ಕೆಲಸ ಮಾಡಬೇಕು. It's a fair deal. ನಿಮಗೆ ಕೆಲಸ ಇಲ್ಲದೆ ಕಷ್ಟ ಆಗಿದೆ, ನಮಗೆ ಸಂಧ್ಯಾ ಮನೇಲಿ ಇಲ್ಲದೆ ಕೆಲಸ ಮಾಡೋರಿಲ್ಲದೆ ಕಷ್ಟ ಆಗಿದೆ. ಅದಕ್ಕೆ ನೀನು ಸಂಧ್ಯಾನ ಎದುರು ಬದಲಾಗಿ ನಮ್ಮ ಮನೆಗೆ ಕೆಲಸದವಳಾಗಿ ಕೆಲಸ ಮಾಡಿ ತಗೊಳ್ಳೋ ದುಡ್ಡನ್ನು ತೀರಿಸಬೇಕು. ನಿನ್ನ ಮಗಳು ನಿನ್ನ ಗಂಡನ ನಾನು ಸುಮ್ಮನೆ ಬಿಡಬೇಕು ಅಂದರೆ ನೀನು ಕೆಲಸಕ್ಕೆ ಬರಬೇಕು. ಏನು ಮಾಡ್ತೀಯಾ, ಗಂಡನ ಉಳಿಸ್ಕೋತೀಯೋ ಇಲ್ವೋ ಅಂತಾರೆ ಜೆ ಪಿ. ಆಗ ಪೂರ್ಣಿಮಾ ಗಂಡನ ನೋಡಿ ಕೆಲಸಕ್ಕೆ ಬರ್ತೀನಿ ಆಯಿತು ಅಂತ ಹೇಳ್ತಾಳೆ. ಆಗ ಜೆ ಪಿ ನಗ್ತಾ, ಇದೇ ತರಹ ಇಪ್ಪತ್ತು ವರ್ಷದ ಹಿಂದೆ ನಿನ್ನ ಗಂಡ ನನ್ನ ಮುಂದೆ ತಲೆ ತಗ್ಗಿಸಿ ನಿಂತಿದ್ದ. ಮಗಳ ಮನೆ ದುಡ್ಡು ತಗೊಂಡು ಮೈಗಳ್ತನ ಮಾಡಬಹುದು ಅಂದ್ಕೊಳ್ಬೇಡ.
ಸರಿಯಾಗಿ ಎಲ್ಲ ಕೆಲಸನೂ ಮಾಡಬೇಕು. ನಮ್ಮನೆ ಕೆಲಸದವ್ರು ಹೇಗಿರ್ತಾರೋ ನೀನು ಹಾಗೆ ಇರಬೇಕು. ಒಂದು ವೇಳೆ ನೀನು ರೂಲ್ಸ್ ಬ್ರೇಕ್ ಮಾಡಿದೆ ಅಂದರೆ ನಿನ್ನ ಜೊತೆ ನಿನ್ನ ಹಿರಿಮಗಳನ್ನು ವಾಪಸ್ ಕಳಿಸ್ತೀನಿ. ಜೆ ಪಿ ಪಾಟೀಲ್ ಬಗ್ಗೆ ನಿನಗಾಗಲೇ ಅರ್ಥ ಆಗಿರಬೇಕಲ್ವಾ? ಇದು ನನ್ನ ಆರ್ಡ್ರ್. ದುಡ್ಡು ಬೇಕು, ನಿನ್ನ ಗಂಡನ ಜೀವ ಉಳಿಸ್ಕೋಬೇಕು ಅಂದರೆ ನಿನಗೆ ಬೇರೆ ದಾರಿ ಇಲ್ಲ. ನಿನ್ನ ಗಂಡನ ಉಳಿಸ್ಕೋತೀಯೋ ಅಥವಾ ಇಲ್ವೋ ನಿನಗೆ ಬಿಟ್ಟಿದ್ದು ಅಂತ ಜೆ ಪಿ ಹೋಗ್ತಾನೆ. ಭಾರ್ಗವಿ ಆಗ ಮನೆಗೆ ಬರ್ತಾಳೆ. ಅಮ್ಮ, ಅತ್ತೆ ಏನಾಯಿತು, ಯಾಕೆ ಹೀಗೆ ನಿಂತಿದ್ದೀರಾ ಅಂತಾಳೆ ಭಾರ್ಗವಿ. ಆಗ ಅಪ್ಪನ ನೋಡಿ, ಅಪ್ಪ ಆರಾಮಾಗಿದ್ದಾರಲ್ವ, ಏನಾಯ್ತಮ್ಮ, ಏನಕ್ಕೆ ಗಾಬರಿಯಾಗಿದ್ದೀರಾ ಅಂತಾಳೆ ಭಾರ್ಗವಿ. ಜೆ ಪಿ ಬಂದಿದ್ದ ಅಂತಾರೆ ಕಲ್ಪನಾ. ಜೆ ಪಿ ಪಾಟೀಲ್ ಬಂದಿದ್ದ ಅಂತ ಪೂರ್ಣಿಮಾ ಅಳ್ತಾರೆ. ಸುಮ್ಮ ಸುಮ್ಮನೆ ಹಾಗೆಲ್ಲ ಎಲ್ಲಿಗೆ ಹೋಗೋ ಆಸಾಮಿ ಅಲ್ವಲ್ಲ, ಯಾಕೆ ಬಂದಿದ್ರು ಅಂತಾಳೆ ಭಾರ್ಗವಿ. ಅವರಿಗೆ ನಿನ್ನ ಅಡ್ವೊಕೇಟ್ ರವೀಂದ್ರ ಭಟ್ಕಳ್ ಮಗಳು ಅಂತ ಗೊತ್ತಾಗೋಯ್ತು ಭಾರ್ಗವಿ ಅಂತಾರೆ ಪೂರ್ಣಿಮಾ. ಅಷ್ಟೇ ತಾನೇ, ಗೊತ್ತಾಗಲಿ ಬಿಡು, ಅದರಲ್ಲೇನಿದೆ, ನಾನು ನನ್ನ ಅಪ್ಪನ ಮಗಳು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಇದೆ. ಅದರಲ್ಲೂ ಅವ್ರ ಮುಂದೆ ನಾನು ತಲೆ ಎತ್ತಿ ಹೇಳ್ತೀನಿ ನಾನು ರವೀಂದ್ರ ಭಟ್ಕಳ್ ಮಗಳು ಅಂತ ಅಂತಾಳೆ ಭಾರ್ಗವಿ. ಅಷ್ಟೇ ಅಲ್ಲ ಕೂಸೆ, ಅತ್ತಿಗೆ ಕೆಲಸಕ್ಕೆ ಅಂತ ಕಲ್ಪನೆ ಹೇಳುವಾಗ ಕಲ್ಪನಾ ಅಂತ ತಡೀತಾರೆ ಪೂರ್ಣಿಮಾ. ಆದರೂ ಮನೆ ಹೊರಗೆ ಬರೋ ಧೈರ್ಯ ಮಾಡಿದ್ರ ಸರಿ, ಅಪ್ಪ ಆರಾಮಾಗಿದ್ದಾರೆ ತಾನೇ ಅಂತಾಳೆ ಭಾರ್ಗವಿ. ಒಂದ್ಸಲ ಗಾಬರಿ ಆದರು, ಆಮೇಲೆ ಸುಮ್ಮನಾದರು ಅಂತಾರೆ ಪೂರ್ಣಿಮಾ. ಅಪ್ಪಂಗೆ ಹೀಗಾಗಿದ್ದು ಗೊತ್ತಾಗಿರಬೇಕು, ಬೇಕು ಅಂತಲೇ ಅಪ್ಪಂಗೆ ಹಿಂಸೆ ಮಾಡಬೇಕು ಅಂತಲೇ ಅವ್ರ ಮನೆಯಿಂದ ಒಬ್ಬರಲ್ಲ ಒಬ್ಬರು ಬರ್ತಾರೆ ಇದ್ದಾರೆ. ಮೊದಲು ಅವ್ರ ಸೊಸೆ, ಈಗ ಅವ್ರ ತಡಿ, ಅವ್ರ ಗ್ರಹಚಾರ ಬಿಡಿಸ್ತೀನಿ ಅಂತ ಫೋನ್ ತಗೋತಾಳೆ ಭಾರ್ಗವಿ. ಭಾರ್ಗವಿ ಸುಮ್ಮನೆ ಇರು, ಅವರಿಗೆ ನಾವ್ಯಾರು, ನಿಮ್ಮ ಅಪ್ಪ ಯಾರು ಎಲ್ಲ ಗೊತ್ತಾಗೋಯ್ತು. ಇವತ್ತು ನೀನೇನಾದರೂ ಮಾಡ್ತಾರೆ ಅನ್ನೋ ಭಯದಲ್ಲಿ ನಾನು ಒದ್ದಾಡ್ತಿದ್ರೆ ನಿನಗೆ ಜಗಳ ಮಾಡೋಕ್ಕೆ ಆತುರನ ಅಂತಾರೆ ಪೂರ್ಣಿಮಾ. ಅವ್ರ ಮನೆ ಬಾಗಿಲಿಗೆ ಬಂದಿದ್ದಾರೆ, ನೀನು ನನ್ನ ಬಾಯಿನೇ ಮುಚ್ಚಿಸ್ತಿದ್ಯಲ್ಲಮ್ಮ ಅಂತಾಳೆ ಭಾರ್ಗವಿ. ಅದೆಲ್ಲ ನನಗೆ ಗೊತ್ತಿಲ್ಲ ಭಾರ್ಗವಿ, ಅವರೆಲ್ಲರಿಂದ ನನ್ನನ್ನು ನನ್ನ ಗಂಡನ ಉಳಿಸ್ಕೊಂಡ್ರೆ ಸಾಕಾಗಿದೆ ನಾನು. ಜೊತೆಗೆ ನಿಮಗೆಲ್ಲ ಏನಾದರೂ ತೊಂದರೆ ಮಾಡಿಬಿಡ್ತಾರೆ ಅನ್ನೋ ಭಯ ನನಗೆ. ಇದು ಸಾಲದು ಅಂತ ಅವರಿಗೆ ಫೋನ್ ಮಾಡಿ ಹೊಸ ಸಮಸ್ಯೆ ಹುಟ್ಟಾಕಬೇಡ. ಅಯ್ಯೋ ಅಯ್ಯೋ ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ ಅಂತಾರೆ ಪೂರ್ಣಿಮಾ. ಆಯಿತು, ನಾನು ಮತ್ತೆ ಜಗಳ ಮಾಡಲ್ಲ, ನೀನು ಟೆನ್ಷನ್ ಮಾಡ್ಕೋತೀಯಾ ಯಾಕೆ, ಅಪ್ಪ ಹುಷಾರಾಗ್ತಾರೆ, ಯಾವ ಹಾಸ್ಪಿಟ್ಲಿಗೆ ತೋರಿಸ್ಬೋದು ಅಂತ ನಾನು ಅವರನ್ನು ಇವರನ್ನು ಕೇಳ್ತಿದ್ದೀನಿ. ದುಡ್ಡು ದುಡ್ಡು ಅರೇಂಜ್ ಆಗಿದ ತಕ್ಷಣ ಕರ್ಕೊಂಡು ಹೋಗಿ ತೋರಿಸ್ತೀನಮ್ಮ. ಆದರೂ ಈ ಜೆ ಪಿ ಯಾಕೆ ಬಂದರು ಅಂತ ಡೌಟ್ ಹೊಡಿತಿದ್ದೆ ನನಗೆ. ಅತ್ತೆ ಅವ್ರೇನಾದರೂ ದುಡ್ಡು ಗಿಡ್ಡು ಕೊಟ್ರಾ? ಹಿರಿಯಕ್ಕನ ಚಾಳೆ ಮನೆ ಮಂದಿಗೆಲ್ಲ ಅನ್ನೋ ಹಾಗೆ ಅವ್ರ ಮಾವನ ಬುದ್ಧಿನೇ ಸೊಸೆಗೂ ಬಂದಿರೋದು ಅಂತಾಳೆ ಭಾರ್ಗವಿ. ಹೌದು ಕೂಸೆ, ದುಡ್ಡು ಕೊಡ್ತೀನಿ ಅಂತ ಹೇಳೋಕೆ ಬಂದಿದ್ದ ಅಂತಾರೆ ಕಲ್ಪನಾ. ಆದರೆ ನಾವು ದುಡ್ಡು ತಗೊಂಡಿಲ್ಲ ಅಂತಾರೆ ಪೂರ್ಣಿಮಾ. ಒಳ್ಳೇದಾಯಿತು, ನಮಗೆ ಕಷ್ಟ ಇದೆ ಅಂತ ಅವ್ರು ಕೊಟ್ಟು ದುಡ್ಡು ಕೊಡ್ತಾರೆ ಅಂತ ಅವ್ರು ಬೀಸೋ ಬಲೆಗೆ ನಾವು ಬೀಳೋದು ಬೇಡ ಅಮ್ಮ. ಅಮ್ಮ ಮ ಅತ್ತೆ ನೀವೇನು ಟೆನ್ಷನ್ ಮಾಡಬೇಡಿ, ನನ್ನ ಸ್ಕೂಟ್ರ್ ಮಾರಿ ದುಡ್ಡು ತರ್ತೀನಿ, ಮಿಕ್ಕಿದ್ದನ್ನು ಹೇಗೋ ಹೊಂದಿಸ್ತೀನಿ ಅಂತಾಳೆ ಭಾರ್ಗವಿ. ಭಾರ್ಗವಿ, ನಮಗೆ ಬೇಕಾಗಿರೋದು ಐದು ಸಾವಿರವೋ ಐವತ್ತು ಸಾವಿರವೋ ಅಲ್ಲ, ಐದು ಲಕ್ಷ. ಹೇಗೆ ತೊಗೊಂಡು ಬರ್ತೀಯ ನೀನು, ಎಲ್ಲಿಂದ ಹೊಂದಿಸ್ತೀಯ ದುಡ್ಡನ್ನು ಅಂತಾರೆ ಪೂರ್ಣಿಮಾ. ಕಷ್ಟನ ಹಣೆ ಮೇಲೆ ಬರೆದಿರೋ ದೇವರು ಆ ಕಷ್ಟನ ಕಳೆಯೋಕ್ಕೆ ಒಂದು ದಾರಿನ ಇಟ್ಟೇ ಇರ್ತೀನಿ ಇರ್ತಾನಮ್ಮ ಕಾಯಿಸಿದ ಆಂಜನೇಯ ಏನಾದರೂ ಒಂದು ದಾರಿ ತೋರಿಸ್ತಾನೆ ಅಂತಾಳೆ ಭಾರ್ಗವಿ. ಈಚೆ ಬೃಂದ ಭಾರ್ಗವಿಗೆ ಕಾಲ್ ಮಾಡಿ, ಏನಮ್ಮ ರೌಡಿ ಬೇಬಿ, ದುಡ್ಡು ಅರೇಂಜ್ ಆಯ್ತಾ ಅಥವಾ ಕೋರ್ಟ್ ಮುಂದೆ ದುಡ್ಡು ಕೊಡಿ ನ್ಯಾಯ ಕೊಡಿಸ್ತೀನಿ ಅಂತ ಬೋರ್ಡ್ ಹಾಕ್ಕೊಂಡು ಭಿಕ್ಷೆ ಬೇಡ್ತಿದ್ಯಾ ಅಂತಾಳೆ. ಬೃಂದ, ಕೆಟ್ಟದಾಗಿ ಮಾತಾಡಿದ್ರಿ ಮಾತಾಡಿದರೆ ಎಲ್ಲಿದೆಯೋ ಅಲ್ಲಿಗೆ ಬಂದು ನಾಲ್ಗೆ ಸೀಳ್ಬಿಡ್ತೀನಿ. ಕೈಲಿ ಏನೂ ಕಿಸಿಯೋಕ್ಕಾಗದೇ ಇದ್ದರೂ ಕೊಬ್ಬು ಮಾತ್ರ ಇಳ್ದಿಲ್ಲ. ಅಪ್ಪ ಶಿವನ ಪಾದ ಸೇರಿದ ಮೇಲೆ ಅನ್ಸತ್ತೆ ಕಣೆ ನಿನಗೆ ಬುದ್ಧಿ ಬರೋದು ಅಂತಾಳೆ ಬೃಂದ. ಬೃಂದಕ್ಕ, ನೀನು ಒಬ್ಳು ಮಗಳೇನೆ, ಅಷ್ಟು ಹುಷಾರಿಲ್ಲದೆ ಕಷ್ಟಪಡ್ತಿದ್ದಾರೆ ಅವರೇ, ಅಯ್ಯೋ ಅನ್ನೋದು ಬಿಟ್ಟು ಒಂಚೂರು ಕನಿಕರನೇ ಇಲ್ವೇನೆ ನಿನಗೆ ಅಂತಾಳೆ ಭಾರ್ಗವಿ. ನಾನು ಅವ್ರ ಪಾಲಿಗೆ ಸತ್ತು ಹೋಗಿದ್ದೀನಿ ಅಂತ ಅವರೇ ಹೇಳಿದ್ರಲ್ವಾ, ನನಗೂ ಅಷ್ಟೇ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ. ಈಗೇನಿದ್ರು ನೀವು ನನ್ನ ಮಾವನ ಶತ್ರುಗಳು ಅಷ್ಟೇ, ಮತ್ತೆ ಯಾಕೆ ಬಾಯಿ ಬಡ್ಕೋತಿದ್ಯಾ, ಫೋನ್ ಮಾಡಿದ್ಯಾ ಅಂತಾಳೆ ಭಾರ್ಗವಿ. ಕಷ್ಟದಲ್ಲಿದ್ದಾಗ ಶತ್ರುಗಳಿಗೂ ಸಹಾಯ ಮಾಡೋ ಫ್ಯಾಮಿಲಿ ಕಣೆ ನಮ್ಮದು. ದುಡ್ಡು ಗಿಡ್ಡು ಏನಾದರೂ ಬೇಕಾ ಭಾರ್ಗವಿ? ಎಷ್ಟು ಬೇಕು ಕೇಳೆ, ಕೊಡ್ತೀನಿ ಅಂತಾಳೆ ಬೃಂದ. ಯಾವಳಿಗೆ ಬೇಕೆ ನಿನ್ನ ಮೋಸದ ದುಡ್ಡು ಅಂತಾಳೆ ಭಾರ್ಗವಿ. ನೀನು ತುಂಬ ಸಂಕೋಚ ಪಡ್ಕೋತಿದ್ಯಾ, ನಾನೇನು ಬಿಟ್ಟಿಯಾಗಿ ತಗೋತಿಲ್ವೇ? ನನ್ನ ಮಾವನ ಆಫೀಸಲ್ಲಿ ಕ್ಲರ್ಕಾಗಿ ಕೆಲಸ ಖಾಲಿ ಇದೆ, ದುಡ್ಡು ತಗೋ, ಇಲ್ಲಿ ಬಂದು ಕೆಲಸ ಮಾಡು. ನಿನ್ನನ್ನು ಕಂಡ್ರೆ ಮಾವ ಉರಿದು ಬೀಳ್ತಾರೆ, ಆದರೂ ಪರವಾಗಿಲ್ಲ ನಾನೇ ರೆಕಮೆಂಡ್ ಮಾಡ್ತೀನಿ. ಕೈ ತುಂಬ ಸಂಬಳ ಸಿಗುತ್ತೆ ಭಾರ್ಗವಿ. ನೀನು ಚೆನ್ನಾಗಿ ಕೆಲಸ ಮಾಡಿದರೆ ಇನ್ಸೆಂಟಿವ್ ಬೇಕಿದ್ದರೂ ಕೊಡಿಸ್ತೀನಿ. ನಿನಗೆ ಈಗ ಅರ್ಜೆಂಟಾಗಿ ಬೇಕಾಗಿರೋದು ಅಡ್ವಾನ್ಸು, ಅದನ್ನು ಬೇಕಿದ್ದರೂ ಕೊಡಿಸ್ತೀನಿ. ನಿನ್ನ ನ್ಯಾಯ ನೀತಿಗೆ ಒಂದು ಪೈಸೆ ಕಿಮ್ಮತ್ತಿಲ್ಲ, ಈಗಾಗಲೇ ನಿನಗದು ಅರ್ಥ ಆಗಿರಬೇಕು. ಕಾಸು ಹುಟ್ಟರು ಕೆಲಸ ಮಾಡು ಭಾರ್ಗವಿ. ಏನು ಗೊತ್ತಾ, ನೀನು ಮಾವನ ಹತ್ರ ಕೆಲಸಕ್ಕೆ ಸೇರಿಕೊಂಡ್ರೆ ಒಂದು ಸ್ವಲ್ಪ ಉದ್ಧಾರ ಆದರೂ ಆಗ್ತೀಯ. ಅಪ್ಪನ ಜೊತೆ ಇದ್ದರೆ ಅವ್ರ ಥರನೇ ನಿನ್ನ ಕತೆನೂ ಗೋವಿಂದ ಅಂತಾಳೆ ಬೃಂದ. ಆಗ ಭಾರ್ಗವಿ ಕಾಲ್ ಕಟ್ ಮಾಡಿ ಹೇಳ್ತಾಳೆ, ಇದಿನ್ನೂ ಆರಂಭ ಕಣೆ ಭಾರ್ಗವಿ, ಮುಂದಿದೆ ಮಾರಿ ಹಬ್ಬ ಅಂತಾಳೆ ಬೃಂದ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.